ಅವ ಏನ ನೌಕರಿ ಮಾಡಕತ್ತಿಲ್ಲ ಅವನು ನನ್ನಂಗ ಡ್ರೈವರ. ನಿಮ್ಮ ಅಪ್ಪ ಲೋಪಾರ, ನಾನು ಗಾಡಿ driver.
Welcome to S T edit Sharanu Yampad YouTube channel. Friends, ಸ್ಟಾರ್ಟಿಂಗಲ್ಲಿ ವೀಡಿಯೋ ನೋಡಿದ್ರಲ್ಲ, ಸೊ ಇದೇ ಒಂದು ವೀಡಿಯೋ ಥರ ನೀವು ಫೋಟೋ ಹಾಕೊಂಡು ನೀವು ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದಂತ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫ್ರೆಂಡ್ಸ್, ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿದರು ಗಾಯಕ ಡಿ ಜೆ ಬಸ್ಸು ಹತ್ತಿಕುಣಿ. ಸೊ ಸಾಂಗ್ ಮಾತ್ರ ತುಂಬ ಚೆನ್ನಾಗೈತಿ. ಸೊ ಡ್ರೈವರ್ ಮೇಲೆ ಐತಿ, ಅದಕ್ಕೋಸ್ಕರ ಮಾಡಿದ್ದೀನಿ. ದಯವಿಟ್ಟು ಇಷ್ಟವಾದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ ಇನ್ನೂ ಹಲವಾರು ವೀಡಿಯೋ ಹಾಕ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೀವು ಫೋಟೋ ಹಾಕ್ಕೊಂಡು ನೀವು ವೀಡಿಯೋ ಯಾವ ಥರ ಮಾಡ್ಕೊಳ್ಳೋದಂತ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದೆ ಎಂಡುವರೆಗೆ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ನಿಮಗೆ ಇಂಟರ್ಫೇಸ್ ಮುಂದೆ ಸ್ವೈಪ್ ಮಾಡಿ. ಸೊ ಈ ಥರ ಬರುತ್ತೆ. ಸೊ ಇಲ್ಲಿ ನೀವು ಸ್ವಲ್ಪ ಮೇಲ್ಗಡೆ ತೊಗೊಂಡು ಇಲ್ಲಿ ಫೋಟೋನ ರಿಪ್ಲೇಸ್ ಮಾಡ್ಕೊಳ್ಬೇಕು. ಯಾವ ಥರಪ್ಪ ರಿಪ್ಲೇಸ್ ಅಂದರೆ, ಇಲ್ಲಿ ಕಾಣಿಸ್ತಲ್ಲ ಫೋಟೋ, ಭಾಳ ಒಂದು ಫೋಟೋ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಈ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೋಬೇಕು. ಇವಾಗ ಜಸ್ಟ್ ನಾನು ಬಾಳುವಣ್ಣನ ಫೋಟೋನೇ ಆ್ಯಡ್ ಮಾಡ್ಕೊತೀನಿ ನೋಡಿ. ಇವಾಗ ಇಲ್ಲಿ ಶಿವಕಾಂತ್ ಅಣ್ಣನ ಫೋಟೋನ ನಾನು ಆ್ಯಡ್ ಮಾಡ್ಕೊತೀನಿ ನೋಡಿ. ಈ ಥರ ಈ ಥರ ಆ್ಯಡ್ ಮಾಡ್ಕೊತೀನಿ. ಹಾಗೆ ಮುಂದೆ ಸ್ವೈಪ್ ಮಾಡಿ. ಸೊ ಇಲ್ಲಿ ಇಷ್ಟೇ ಇರಲಿ. ಮತ್ತು ಇಲ್ಲಿ ರಿಪ್ಲೇಸ್ ಮಾಡ್ಕೊಳ್ಬೇಕು ನೀವು. ಇಲ್ಲಿನೂ ಗಾಡಿ ಐತೆ, ಇಲ್ಲಿನೂ ಇಷ್ಟೇ ಇರಲಿ. ಟ್ಯಾಕ್ಟರ್ ಡ್ರೈವರ್ ಅಂತ ಬಂದಾಗ ನಿಮಗೆ ಯಾವ ಥರ ಬೈಕ್ ಡ್ರೈವರು ಅಥವಾ ಆಟೋ ಡ್ರೈವರು ಯಾರಾದರೂ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು. ಸೊ ನನಗೆ ನಾನು ಟ್ಯಾಕ್ಟರ್ ಡ್ರೈವರ್ ಅಂತೇಳಿ ಒಂದು ಟ್ಯಾಕ್ಟರ್ನ ಹಾಕ್ಕೊಂಡಿದ್ದೀನಿ. ಸೊ ಇದೇ ಥರ ನೀವು ರಿಪ್ಲೇಸ್ ಮಾಡ್ಕೊತ ಹೋಗಿ. ಸೊ ಇದನ್ನು ಇಷ್ಟೇ ಇರಲಿ. ಇಲ್ಲಿ ರಿಪ್ಲೇಸ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಥರ ಒಂದು ಸಲ ನಿಮಗೆ ನೀಟಾಗಿ ಕೇಳಿಸ್ತೀನಿ ನೋಡಿ.
ಅವ ಏನ ನೌಕರಿ ಮಾಡಕತ್ತಿಲ್ಲ ಅವನು ನನ್ನಂಗ ಡ್ರೈವರ.
ಸೊ ಈ ಥರ ಇರುತ್ತೆ. ಸೊ ಸಾಂಗ್ ಮಾತ್ರ ತುಂಬ ನೀಟಾಗಿ ಚೆನ್ನಾಗೈತೆ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದಾದ ನಂತರ ನೀವು ಫ್ರೆಂಡ್ಸ್ ಇನ್ನೊಂದು ಏನಪ್ಪ ಅಂತಂದರೆ, ನಿಮಗೆ ಅಲೋಟ್ಮೇಷನ್ ನನಗೆ ಭಾಳಷ್ಟು ಜನ ಕೇಳಿದ್ದಾರೆ, ಅಲೋಟ್ಮೇಷನ್ ಹಣ ನಮಗೆ ಇಂಪೋರ್ಟ್ ಆಗ್ತಿಲ್ಲ ವೀಡಿಯೋ ಅಂತಂದರೆ. ಸೊ ನಿಮಗೆ ಕಾಣಿಸ್ತಲ್ಲ ಪ್ಲೇಸ್ಟೋರ್, ಇಲ್ಲಿ ಕಾಣಿಸ್ತಲ್ಲ ಪ್ಲೇಸ್ಟೋರ್, ಇದ್ರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಸರ್ಚ್ ಮಾಡಿ. ಸೊ ಡಾಟ್ ಆನ್ ಮಾಡ್ತೀನಿ. ಸೊ ಇಲ್ಲಿ ಕಾಣಿಸ್ತಲ್ಲ ಅಲರ್ಟ್ಮೇಷನ್ ಫೈವ್ ಪಾಯಿಂಟ್ ಜೀರೋ ಅಂತ ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ಸೊ ನಿಮಗೆ ಈ ಥರ ಅಲರ್ಟ್ಮೇಷನ್ ಬರುತ್ತೆ. ಸೊ ನನ್ನ ಹತ್ರ ಅಲರ್ಟ್ಮೇಷನ್ ಐತೆ, ಅದಕ್ಕೋಸ್ಕರ ಅಪ್ಡೇಟ್ ಕೇಳ್ತಾ ಇದೆ. ಸೊ ನೀವು ಇಲ್ಲೇ ಒಂದು ಪ್ಲೇಸ್ಟೋರ್ಲಿಂದ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಮ್ಮ ವೀಡಿಯೋ ಆಲ್ ವೀಡಿಯೋ ನಿಮಗೆ ಇಂಪೋರ್ಟ್ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್. ಇವಾಗ ಈ ಥರ ಆದ ನಂತರ ನೀವು ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಾಣಿಸ್ತಲ್ಲ ಮೂಲೆಯಲ್ಲಿ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಸೊ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ಸೊ ನಾನು ಡೌನ್ಲೋಡ್ ಆಗ್ತೀನಿ ನೋಡಿ ಇವಾಗ. ದಯವಿಟ್ಟು ವೀಡಿಯೋ ಕನಕ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ವೀಡಿಯೋ ಯಾವ ಥರ ಇದೆ ಅಂತ ತಿಳಿಸಿ ಫ್ರೆಂಡ್ಸ್ ದಯವಿಟ್ಟು. ಹಾಗೆ ನಿಮಗೆ ಈ ವಿಡಿಯೋಗೆ ಸಂಬಂಧಪಟ್ಟ ಎಲ್ಲ ಮೆಟೀರಿಯಲ್ ಲಿಂಕ್ಸು ಅಥವಾ projects, X M L link ಎಲ್ಲನೂ ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತಾನೆ. ಅದು ಯಾವ ಥರ ಅಂತಲೂ ಅದನ್ನು ಹೇಳ್ಕೊಡ್ತೀನಿ ನೋಡಿ ನೀಟಾಗಿ. ಸೊ ಇದೊಂದು ನಾನು ನೋಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ಥರ ಈ ಥರ ಒಂದು ಡಿಸ್ಕಷನ್ ಬಾಕ್ಸಲ್ಲಿ ಫುಲ್ ಪ್ರಾಜೆಕ್ಟ್ ಲಿಂಕು ಮತ್ತು Telegram link, Instagram I D link, WhatsApp number. ನಿಮಗೆ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೀಟಾಗಿ. ವೇಟ್ ಮಾಡಿ ಫ್ರೆಂಡ್ಸ್, ವೀಡಿಯೋ ಡೌನ್ಲೋಡ್ ಆಗ್ತಾಯಿದೆ.
ಸೊ ಫ್ರೆಂಡ್ಸ್, ಈ ಥರ ಡೌನ್ಲೋಡ್ ಆದ ತಕ್ಷಣ ನೀವು ಇಲ್ಲಿ ಕಾಣಿಸ್ತಲ್ಲ ಸೇವ್, ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ವಿಡಿಯೋ ಸೇವ್ ಆಗುತ್ತೆ. ಸೊ thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋದ ಸಿಗೋಣ. ಧನ್ಯವಾದಗಳು.